ಈ ಸೋಯಾ ಚಂಕ್ಸ್ ಅಂದ್ರೆ ಸ್ವಲ್ಪ ಜನಕ್ಕೆ ಇಷ್ಟ ಆಗಲ್ರಿ. ಅದ್ರಾಗ ನಾನು ಒಬ್ಬಾಕಿ ಇದ್ದೀನಿ ರೀ. ಆದ್ರೆ ನಾ ಇವತ್ತು ಈ ವಿಡಿಯೋದಾಗ ತೋರಿಸಿದಂಗೆ ಒಂದು ಸಲ ಮಾಡಿ ನೋಡ್ರಿ, ಪಕ್ಕ ಇಷ್ಟ ಇಲ್ಲ ಅನ್ನೋರ್ನು ಇಷ್ಟಪಟ್ಟು ಉಣ್ತಾರ್ರಿ. ನಡೀರಿ ಮತ್ತು ಹೆಂಗೆ ಮಾಡೀನಂತ ತೋರಿಸ್ತೀನಿ ರೀ. ಇಲ್ಲಿ ಒಂದು 200 ಗ್ರಾಮ್ ಅಷ್ಟೇನು ಮಾಡೀನಿ ರೀ ನಾ ಇಲ್ಲಿ ಈ ಸೋಯಾ ಚಂಕ್ಸು ತೊಗೊಂಡೀನಿ ರೀ. ಈಗ ಇದ್ರಾಗ ಏನು ಮಾಡ್ತೀನಪ್ಪ ಅಂತಂದ್ರೆ ಕುದಿಯ ಕುದಿಯ ನೀರು ಹಾಕ್ತೀನಿ ರೀ. ಬಿಸಿನೀರಲ್ರಿ, ಕುದಿಯ ಕುದಿಯ ನೀರು ಹಾಕಬೇಕಾಗ್ತದೆ. ಇಲ್ಲ ಅಂದ್ರೆ ಒಂದು 2 ನಿಮಿಷ ಕುದಿಸ್ರಿ ನಡೀತದ. ಆದ್ರೆ ನಾ ಇಲ್ಲಿ ಕುದಿಯ ನೀರು ಹಾಕಿ ಹಿಂಗೆ ಕಲಸಿ ಏನು ಮಾಡ್ತೀನಪ್ಪ ಅಂದ್ರೆ ಮ್ಯಾಲೆ ಮುಚ್ಚಿ ಒಂದು 10ರಿಂದ 15 ನಿಮಿಷ ಬಿಟ್ಬಿಡ್ತೀನಂತ್ರಿ. ಅವು ನೆನಿಬೇಕಾಗ್ತದ. ಒಂದು 10 ನಿಮಿಷ ಆದಮೇಲೆ ನೋಡ್ರಿ ನೀರನ್ನು ಸ್ವಲ್ಪ ತಣ್ಣಗಾಗ್ಯಾವ್ರಿ, ನಾವು ಮುಟ್ಬೋದು. ಈಗ ಒಳಗಿಂದು ಈ ಚಂಕ್ಸಿಗೆಲ್ಲ ತೆಗೆದು ಹಿಂಗೆ ನಾವು ಹಿಂಡಿ ಹಿಂಡಿ ನೀರು ಸಪ್ರೇಟ್ ಮಾಡ್ಕೋಬೇಕಾಗ್ತದ್ರಿ. ನೀರು ಸ್ವಲ್ಪನೂ ಇರಬಾರ್ದ್ರಿ, ಅಂದ್ರೇನು ನೀರಿನ ಅಂಶ ಅದ್ರಾಗ ಎಷ್ಟೂ ಇರಬಾರ್ದು. ಹಂಗೆ ಕಿವುಚಿ ಕಿವುಚಿ ನಾವು ನೀರು ತೆಗೆದು ಇಡಬೇಕಾಗ್ತದ. ಈಗ ಎಲ್ಲ ಚಂಕ್ಸಿಗೂ ಸೇಮ್ ಹಾಗೆ ಮಾಡಿಕೊಂಡು ಇಟ್ಟೀನಿ ರೀ. ಈ ಸೋಯಾ ಚಂಕ್ಸಿಗೆ ನಾ ಈಗ ಮ್ಯಾರಿನೇಟ್ ಮಾಡ್ತೀನಿ ರೀ. ಅದಕ್ಕೆ ಇದ್ರೊಳಗೆ ಏನು ಮಾಡ್ತೀನಪ್ಪ ಅಂದ್ರೆ ಹೋಳಿದು ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್ಮು ಮತ್ತು ಜಾಸ್ತಿ ಹುಳಿ ಇರಲಾರ್ದು ಮೊಸರು, ಹಾಗೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಕೀನಿ ರೀ. ಮತ್ತು ಇಲ್ಲಿ ಖಾರದ ಪುಡಿನೂ ಸೇರಿಸ್ಬಿಡ್ತೀನಿ. ಖಾರ ನಿಮಗೆ ಹೆಂಗೆ ಬೇಕೋ ಹಂಗೆ ಹಾಕ್ರಿ. ಹಾಗೆ ಅರ್ಶಿಣ ಪುಡಿನೂ ಸೇರಿಸ್ಬಿಡ್ತೀನಂತ್ರಿ. ಇದು ಅಲ್ಲದೆ ಇಲ್ಲಿ ಸ್ವಲ್ಪ ಇಲ್ಲಿ ಧನಿಯಾ ಪುಡಿ ಸೇರಿಸ್ಲತ್ತೀನಿ ರೀ. ಹಾಗೆ ಒಂದಿಟ್ಟು ಎಣ್ಣೆನೂ ಹಾಕ್ಬಿಡ್ತೀನಂತ. ಇದೆಲ್ಲ ಹಾಕಿ ಈಗ ನಾವೇನು ಮಾಡ್ಬೇಕಾಗ್ತದಂದ್ರೆ ಚಲೋ ಕಲಿಸ್ಬೇಕಾಗ್ತದ್ರಿ. ಅಂದ್ರೆ ಎಲ್ಲ ಚಂಕ್ಸಿಗೂ ಈ ಮಸಾಲೆ ಅಂಟ್ಕೋಬೇಕ್ರಿ, ಹಂಗೆ ನಾವು ಕಲಿಸ್ಬೇಕಾಗ್ತದ. ನೋಡ್ರಿ ಈಗ ಎಲ್ಲ ಕಲಸೀನ್ರಿ. ಮತ್ತು ಒಂದು ಕಡಾಯಿನಾಗ ಎಣ್ಣೆ ಹಾಕೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಯ್ತಂದ್ರೆ ಈ ಮ್ಯಾರಿನೇಟ್ ಮಾಡಿಟ್ಟಿದ್ದೇವಲ್ರಿ, ಅವು ಚಂಕ್ಸ್ ತಂದು ಇದ್ರಾಗ ಹಾಕ್ಬಿಡ್ಬೇಕು. ಒಂದು 3-4 ನಿಮಿಷರ ನಾವು ಸಣ್ಣ ಉರಿನಾಗ ಇವಕ್ಕೆ ಹುರಿಬೇಕಾಗ್ತದ್ರಿ. ಸ್ವಲ್ಪ ಲೆಂದಿ ಪ್ರಾಸೆಸ್ ಅದ ರೀ, ಅದರ ಟೇಸ್ಟ್ ಅಂತೂ ಭಾಳ ಅಂದ್ರೆ ಭಾಳ ಚಲೋ ಆಗ್ತದ. ಈಗ ಮತ್ತು ಕಡಾಯಿನಾಗ ಎಣ್ಣೆ ಹಾಕ್ಲತ್ತೀನಿ ರೀ. ಎಣ್ಣೆ ಬಿಸಿ ಆದ್ಮೇಲೆ ಒಂದಿಸು ಜೀರಿಗೆ ಹಾಕ್ತೀನಂತ. ಅವಕ್ಕೆ ಹಿಂಗೆ ಬಣ್ಣ ಬಂತಂದ್ರೆ ಮತ್ತೊಂದಿಸು ಹೋಳಿದು ಉಳ್ಳಾಗಡ್ಡಿ ಹಾಗೆ ಹಸಿ ಮೆಣಸಿನ್ಕಾಯಿ ಹಾಕ್ಲತ್ತೀನಿ ರೀ. ಖಾರ ಹಾಕಿದ್ದೇವ್ರಿ, ಪುಡಿ ಖಾರ ನೋಡ್ಬಿಟ್ಟು ಹಾಕೋರಿ ಖಾರ. ಮತ್ತು ಶುಂಠಿ ಬೆಳ್ಳುಳ್ಳಿ ಕುಟ್ಟಿ ಸೇರಿಸ್ಲತ್ತೀನಿ ರೀ. ಈಗ ನೋಡ್ರಿ ಒಂದು 2 ಚಮಚ ಇಲ್ಲಿ ನಾನು ಕಡ್ಲಿ ಹಿಟ್ಟಿಗೆ ಸ್ವಲ್ಪ ಹುರಿದು ಸೇರಿಸ್ಲತ್ತೀನಿ ರೀ. ಇದು ಹಾಕಲ್ದೇನೂ ಮಾಡ್ಬೋದು, ಅದರ ಹಾಕಿದ್ರೆ ನಮ್ಮದು ಗ್ರೇವಿ ಚಲೋ ಬರ್ತದ್ರಿ ಇಲ್ಲಿ, ಮತ್ತು ಟೇಸ್ಟ್ನು ಭಾಳ ಚಲೋ ಆಗ್ತದೆ. ನೀವು ಒಂದ್ಸಲ ಮಾಡಿ ನೋಡ್ರಿ. ಸ್ವಲ್ಪ ಹಸಿ ವಾಸನೆ ಹೋದ್ಮೇಲೆ ನಾ ಇಲ್ಲಿ ಒಂದು 4 ಟೊಮೆಟೊದು ಹಿಂಗೆ ಪ್ಯೂರಿ ಮಾಡ್ಕೊಂಡು ತಂದು ಸೇರಿಸ್ಲತ್ತೀನಿ ರೀ.
ಇದಕ್ಕೂ ಈಗ ನಾವು ಚಲೋ ಮಿಕ್ಸ್ ಮಾಡಿ ಇದಕ್ಕೆ ಕುದಿಲಕ್ಕ ಬಿಡಬೇಕಾಗ್ತದ. ಈಗ ಇದ್ರಾಗ ಸ್ವಲ್ಪ ನೀರು ಸೇರಿಸ್ತೀನಂತ್ರಿ. ನಮಗೆ ಗ್ರೇವಿ ಹೆಂಗೆ ಬೇಕೋ ಹಂಗೆ ನಾವು ಅಡ್ಜಸ್ಟ್ ಮಾಡ್ಕೋಬೇಕಾಗ್ತದೆ. ಬೇಕಾದ್ರೆ ಮುಂದೆ ಮತ್ತೆ ನೀರು ಹಾಕಬೇಕಾಗ್ತದೆ. ಇಲ್ಲಿ ಒಂದು ಸ್ವಲ್ಪ ಹುರಿದಿದ್ದು ಕಸೂರಿ ಮೇಥಿ ಸೇರಿಸ್ಲತ್ತೀನಿ ರೀ. ಒಳ್ಳೆ ಫ್ಲೇವರ್ ಕೊಡ್ತದ್ರಿ ಇದು. ಎಲ್ಲ ಹಿಂಗೆ ಕಲಸಾದ್ಮೇಲೆ ಈ ಹುರಿದಿಟ್ಟಿದ್ದು ಸೋಯಾ ಚಂಕ್ಸ್ ತಂದು ಇದ್ರಾಗ ಸೇರಿಸ್ಬಿಡ್ತೀನಂತ್ರಿ. ಮತ್ತೀಗ ಚಂದ ಕಲಿಸ್ತೀನಂತ. ಇನ್ನು ಸ್ವಲ್ಪ ನಂಗೆ ಗಟ್ಟಿ ಅನಿಸ್ಲತ್ತದ, ಅದಕ್ಕೆ ಮತ್ತೆ ಸ್ವಲ್ಪ ನೀರು ಸೇರಿಸ್ಲತ್ತೀನಿ ರೀ. ನೀರು ಹಾಕಿದ್ಮೇಲೂ ಇದಕ್ಕೆ ಒಂದು 2ರಿಂದ 3 ನಿಮಿಷ ನಾವು ಕುದಿಸ್ಬೇಕಾಗ್ತದ. ಕೊನೆಗೆ ಒಂದಿಟ್ಟು ಕೊತ್ತಂಬರಿ ಸೇರಿಸ್ಬಿಡ್ತೀನಂತ್ರಿ. ಹಾಗೆ ಒಂದು ಸ್ವಲ್ಪ ಮ್ಯಾಲಿಂದು ಹಿಂಗೆ ಬೆಣ್ಣೆ ಇಟ್ಟು ಮ್ಯಾಲೆ ಮುಚ್ಚಿಬಿಡ್ತೀನಂತ. ಬೆಣ್ಣೆ ಕರಗತನ ಬಿಟ್ಬಿಡ್ತೀನಿ ರೀ. ಈಗ ಮತ್ತು ಒಂದು ಫೈನಲ್ ಮಿಕ್ಸ್ ಕೊಟ್ಬಿಡ್ತೀನಂತ್ರಿ ನಮ್ಮ ಪಲ್ಯಕ್ಕೆ. ನೋಡ್ರಿ, ಚಂದ ಮಿಕ್ಸ್ ಮಾಡಿದ್ರಾಯ್ತು. ನಮ್ಮದು ಸೋಯಾ ಚಂಕ್ಸ್ ಪಲ್ಯ ಇಲ್ಲಿ ರೆಡಿ ಆಗಿಬಿಡ್ತದ್ರಿ. ನೀವು ಒಂದ್ಸಲ ಮಾಡಿ ನೋಡ್ರಿ, ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಾಮೆಂಟ್ ಮಾಡಿ ಹೇಳ್ರಿ. ಮತ್ತು ನಂದು ವಿಡಿಯೋ ಯಾರಾದರೂ ಫಸ್ಟ್ ಟೈಮ್ ನೋಡತ್ತೀರಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನೋಡ್ರಿ. ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ. Thank you.